ಇದರ ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ಜನಗಳಲ್ಲಿ ಗೊತ್ತೋ ಗೊತ್ತಿಲ್ಲದಲೇನೋ ಒಂದು ಎಚ್ ಐ ವಿ ಮತ್ತು ಏಡ್ಸ್ ಅನ್ನೋ ಒಂದು ಕಾಯಿಲೆಗಳು ಗೊತ್ತಲ್ಲ ಬಂದ್ಬಿಡ್ತಾ ಇದೆ. ಅದರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ತುಂಬಾನೇ ಆ, ಗಣನೀಯವಾಗಿ ಇನ್ಕ್ರೀಸ್ ಆಗಿದೆ, ಅಂದರೆ ಜಾಸ್ತಿ ಆಗಿದೆ. ಮೊದಲು ಕಳೆದ ವರ್ಷಗಳಿಗಿಂತಲೂ ಜಾಸ್ತಿ ಆಗಿದೆ. ಅದಕ್ಕೆ ಎಲ್ಲೋ ಒಂದು ಕಡೆ ಅರಿವಿನ ಕೊರತೆ ಇದೆ ಅಂತ ಅನ್ನಿಸ್ತು ಆ, ಅನ್ನಿಸ್ದಂಗಾಗಿ ನಮ್ಮ ಘನ ಸರ್ಕಾರ ಇದೊಂದು ಒಂದು ನಮ್ಮ ಆರೋಗ್ಯ ಇಲಾಖೆ ವತಿಯಿಂದ ಎಲ್ಲ ಜನಗಳಲ್ಲೂ ಸಹ ಮತ್ತೊಮ್ಮೆ ಇದೊಂದು ಎಚ್ ಐ ವಿ ಮತ್ತು ಏಡ್ಸ್ ಯಾವ ರೀತಿ, ಅದೊಂದು ಎಚ್ ಐ ವಿ ಕಾಯಿಲೆ ಎನ್ ಎಂದರೆ ಏನು, ಅದು ಯಾವ ರೀತಿ ಹರಡುತ್ತೆ, ಅದು ಬಂದರೆ ಏನಾಗುತ್ತೆ, ಅದನ್ನು ಬರದ ಹಾಗೆ ಯಾವ ರೀತಿ ನಾವು ತಡೆಗಟ್ಟಬೇಕು ಅನ್ನೋದನ್ನ ಒಂದು ಕಲಾ ತಂಡದ ಒಂದು ಅವರ ಒಂದು ಬೀದಿ ನಾಟಕಗಳ ಮುಖಾಂತರ ಮತ್ತು ಅವರ ಒಂದು ಜಾನಪದ ಗೀತೆಗಳ ಮುಖಾಂತರ ನಮ್ಮ ಜನಗಳಲ್ಲಿ ಅರಿವು ಮೂಡಿಸಿ ಈ ಒಂದು ಕಾಯಿಲೆನ ಹೇಗಾದ್ರೂ ಮಾಡಿ ನಿಯಂತ್ರಣ ಮಾಡಬೇಕು, ನಮ್ಮ ಸಮಾಜ ಸಾರ್ವಜನಿಕರನ್ನ ಈ ಒಂದು ರೋಗ ಮುಕ್ತರನ್ನಾಗಿ ಮಾಡಬೇಕು, ಮತ್ತೆ ಬಂದಿರುವಂಥ ಕಾಯಿಲೆಗಳನ್ನ ಕಂಟ್ರೋಲ್ ಹತೋಟಿಯಾಗಿ ಇಡಬೇಕು, ಜನರು ಮತ್ತು ನಾವು ನೀವೆಲ್ಲರೂ ಸರಿಸಮಾನರಾಗಿ ಬದುಕಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಅರಿವು ಮೂಡಿಸೋ ಒಂದು ಕಾರ್ಯಕ್ರಮ ಮತ್ತೆ ಮತ್ತೆ ಮಾಡ್ತಾ ಇದ್ದೀವಿ. ಈ ಒಂದು ಈ ಕಾರ್ಯಕ್ರಮ ಸದುಪಯೋಗ ಆಗಲಿ, ಸಾರ್ವಜನಿಕರು ಎಚ್ಚೆತ್ಕೊಂಡು ತಿಳುವಳಿಕೆ ಜಾಸ್ತಿ ಅರಿವು ಮೂಡಿಸ್ಕೊಂಡು ಅವರು ತಿಳ್ಕೊಂಡು ಮತ್ತೆ ಸಮಾಜದ ಎಲ್ಲ ವರ್ಗದವ್ರಿಗೂ ಎಲ್ಲ ಜನಕ್ಕೂ ಇದು ರೀಚ್ ಆಗಲಿ. ಎಚ್ ಐ ವಿ ಮತ್ತು ಏಡ್ಸು ಇದು ಮುಟ್ಟೋದ್ರಿಂದ ಅಥವಾ ಇದರಿಂದ ಬರೋದಿಲ್ಲ, ಅಸಹಜ ಲೈಂಗಿಕ ಕ್ರಿಯೆಯಿಂದ ಬರ್ಬೋದು, ಅಥವಾ ನೀಡಲು ಅಥವಾ ಏನು ಪ್ಯೂರಿಫಿಕೇಶನ್ ಆಗದಿರೋಂಥ ಬ್ಲಡ್ ಟ್ರಾನ್ಸ್ಫ್ಯೂಷನಿಂದ ಬರುವಂಥದ್ದು, ಈ ಥರದಿಂದ ಬರುವಂಥದ್ದು. ಇದು ಯಾವುದೇ ಒಬ್ಬ ವ್ಯಕ್ತಿನ ಮುಟ್ಟೋದ್ರಿಂದ, ಅವನ ಜೊತೆ ಊಟ ಮಾಡೋದ್ರಿಂದ, ಅವನ ಜೊತೆ ಕೂತು ಮಾತಾಡೋದ್ರಿಂದ ಬರುವಂಥದ್ದಲ್ಲ. ಇದು ಅಸಹಜ ಲೈಂಗಿಕ ಲೈಂಗಿಕ ಕ್ರಿಯೆ ಇರ್ಬೋದು ಅಥವಾ ಈ ಒಂದು ಬ್ಲಡ್.
ಸುಬ್ಬು ಸರ್ ಹೋಗ.
ಹೋಗಲ್ಲ, ಹೋಗ ಸುಬ್ಬ, ಹೋಗಲ್ಲ ನಾನು ತೆಗಿತೀನಿ.
ಕುಂಜರದ ಗೊಂಬೆ ಕೇಳೆ, ಎಲ್ಲರ ಜಾಣೆ ಕುಶಲಾದ ರಂಬ ಕೇಳೆ.
ಏ ಬರೋಣ ಚೂರು.
ಕುಂಜರದ ಗೊಂಬೆ ಕೇಳೆ, ಎಲ್ಲರ ಜಾಣೆ ಕುಶಲಾದ ರಂಬ ಕೇಳೆ.
ಜಣ
ನಮ್ಮೂರು ಗೌಡನ ಮಗಳು ನೀರಿಗೆ ಹೋಗುವಾಗ ಕಟ್ಟೆ ಕಲ್ಲಗಿ ಬಂದ ಹರಗಿದ್ದ ಹುಡುಗ.
ನೀವು ಇಟ್ಕೊಳ್ಳಿ, ಆಮೇಲೆ ನಾವು ಕೊಟ್ಟು ಬರೋಣ. ಹಾಂ,
ಕುಂಜರದ ಗೊಂಬೆ ಕೇಳೆ, ಎಲ್ಲರ ಜಾಣೆ ಕುಶಲಾದ ರಂಬ ಕೇಳೆ.
ಬರಲ್ವಾ? ಈಗ ಹೋಗಿ ಕೊಟ್ಬಿಟ್ಟು ಹೋಗ್ಬಿಡೋಣ ಒಂದು ಹತ್ತೇ ನಿಮಿಷ.
ಕುಂಜರದ ಗೊಂಬೆ ಕೇಳೆ, ಎಲ್ಲರ ಜಾಣೆ ಕುಶಲಾದ ರಂಬ ಕೇಳೆ.
ಜಣ, ಒಂದು ಹತ್ತೇ ನಿಮಿಷ ಕೊಟ್ಟು ಬಂದ್ಬಿಡೋಣ.
ಆ, ಆ, ನಮ್ಮೂರುಗೌಡನ ಮಗಳು ನೀರಿಗೆ ಹೋಗುವಾಗ ಕಟ್ಟೆ ಕಲ್ಲಕ್ಕೆ ಬಂದ ಹಡಗಿದ್ದ ನುಡುಗ. ಕುಂಜರದ ಗೊಂಬೆ ಕೇಳೆ, ಎಲ್ಲರ ಜಾಣೆ ಕುಶಲಾದ ರಂಬ ಕೇಳೆ. ಕುಂಜರದ ಗೊಂಬೆ ಕೇಳೆ, ಎಲ್ಲರ ಜಾಣೆ ಕುಶಲಾದ ರಂಬ ಕೇಳೆ. ಬಟ್ಟೆ ಕಲ್ಲಗಿ ಬಂದ ಹಡಗೀರ ಒತ್ತಿಗೆ ಹೊಂಡಳ್ಳಿ ಒಳೆಯಾಗಿ ಹರಿದಿದ್ದಳುಡುಗಿ. ಕುಂಜರದ ಗೊಂಬೆ ಕೇಳೆ, ಎಲ್ಲರ ಜಾಣೆ ಕುಶಲಾದ ಗೊಂಬೆ ಕೇಳೆ. ಮರವೇರಿ ಎಳನೀರ ಕುಡಿದೀರ ಒತ್ತಿಗೆ ಹೊಂಡಳ್ಳಿ ಒಳೆಯಾಗಿ ಹರಿದಿದ್ದಳುಡುಗಿ. ಕುಂಜರದ ಏ ಕುಂಜರದ ಗೊಂಬೆ ಕೇಳೆ, ಎಲ್ಲರ ಜಾಣೆ ಕುಶಲಾದ ರಂಬ ಕೇಳೆ. ಮರವೇರಿ ಎಳನೀರ ಕುಡಿದೀರ ಹೊತ್ತಿಗೆ ಮರವೇ.
ಕಾಲೇಜು, ಕಚೇರಿ, ಅಂಗನವಾಡಿ, ಅಂಗಡಿ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಹಗಲು ಹೊತ್ತಿನಲ್ಲಿ ಈಡಿಸ್ ಈಜಿಪ್ಟೆ ಸೊಳ್ಳೆಗಳಿಂದ ರಕ್ಷಣೆ ಪಡೆಯಲು ಸ್ವಚ್ಛತೆಗೆ ಆದ್ಯತೆ ನೀಡೋಣ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಮೂಲಕ ನಾವು ನಮ್ಮ ಮನೆಗಳಲ್ಲಿ ಟಾರ್ಚ್, ನಮ್ಮ ಅಂಗನವಾಡಿಯಲ್ಲಿ ಟಾರ್ಚ್, ಮತ್ತೆ ಶಾಲೆಗಳಲ್ಲಿ ಮತ್ತೆ ಕಚೇರಿಗಳಲ್ಲಿ ಒಂದು ಟಾರ್ಚ್ ಮೂಲಕ ಈಡಿಸ್ ಈಜಿಪ್ಟೆ.